Mandya ಇದು ನಂದು, this is Mandya, ಇದು ನನ್ನ ಮನೆ. ಯಾಕಂದ್ರೆ ನಾನು ಪ್ರತಿಯೊಂದು ಪಿಕ್ಚರು ಮಂಡ್ಯದಲ್ಲಿ ಶೂಟಿಂಗ್ ಮಾಡಿಲ್ಲ ಅಂದ್ರೆ ಆ ಪಿಕ್ಚರ್ ಕಂಪ್ಲೀಟ್ ಆಗ್ತಾ ಇರ್ಲಿಲ್ಲ. ಅದು ಅಂಬರೀಷ್ ಅವ್ರ ಜೊತೆಲಿ ನಾನು 7 ಪಿಕ್ಚರ್ ಮಾಡಿದ್ದೀನಿ. ಇನ್ನೊಂದು ವಿಶೇಷ ಏನಂದ್ರೆ, ಪ್ರತಿಯೊಂದು ದಿವಸನೂ ಶೂಟಿಂಗ್ ಅಲ್ಲಿ ಅಂಬರೀಷ್ ಅವರು ತರೋದು ಊಟ ಮಂಡ್ಯದಿಂದಾನೆ. ಅವ್ರು ಒಂದೇ ಹೇಳ್ತಾರೆ, ನೀನಜ್ಜಿ ಮಂಡ್ಯ ಊಟ ಬಗ್ಗೆ ನಿನ್ಗೆ ಏನಾದ್ರು ಗೊತ್ತಾ, ಫಸ್ಟ್ ನೀನ್ ತಿನ್ನುವನೇ ಹೇಳೋರು. ಅಷ್ಟು ಪ್ರೀತಿ, ಅಷ್ಟೊಂದು ಇನ್ನೇನು ಹೇಳ್ಬೇಕಾಗಿಲ್ಲ. ಅಂಬರೀಷ್ ಅವರು ನಿಮ್ಮೆಲ್ಲರ ಬಗ್ಗೆ ಏನೆಲ್ಲ ಮನಸ್ಸಲ್ಲಿ ಪ್ರೀತಿ ಇಟ್ಕೊಂಡಿದ್ದಾರೆ. ಹಾಗೆ ಸುಮಲತಾ ಮೇಡಮ್ ಅವರು, I am a big fan of yours. ಅವರು ಲೊಕೇಶನ್ ಬಂದರೆ ಅಂಬರೀಷ್ ಅವ್ರ ಜೊತೆಲಿ ನಂಗೆ ಜಲಸ್ ಆಗೋದು. ಈ ನಾನು ಅವ್ರ ನಾಯಕಿ ಜೊತೆ ಆ್ಯಕ್ಟ್ ಮಾಡಿದ್ರು ಇವ್ರು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಎಷ್ಟು ಒಳ್ಳೆ ಸ್ಮೈಲು ಅಂಡ್ ಏನು ಜೋಡಿ ಅಂಬರೀಷ್ ಅವರು ಸುಮಲತಾ ಅವರು. ನಿಜವಾಗ್ಲು ತುಂಬ ಖುಷಿ ಅನ್ಸುತ್ತೆ ಇಬ್ಬರ ಜೊತೆಲಿ ನೋಡೋಕ್ಕೆ. ಹಾಗೆ ರಾಮು ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಬ್ಯಾನರಲ್ಲಿ ಕಲಾಸಿಪಾಳ್ಯ ಮಾಡುವಾಗ ರಾಮು ಅವರು ಆವಾಗಲೇ ದರ್ಶನ್ಗೆ ಸೆಲೆಬ್ರಿಟಿ ಆದರು. ಅವ್ರಿಗೆ ಒಂದೇ ಒಂದು ಆಸೆ, ಅವ್ರಿಗೊಂದೇ ಒಂದು ಆಸೆ ಇತ್ತು, ಕನಸಿತ್ತು, ಇಂಥ ಒಂದು ದರ್ಶನ್ ಅವ್ರ ಜೊತೆಯಲ್ಲಿ ನನ್ನ ಮಗಳು ಬರಬೇಕಿತ್ತು ಅಂತ. ಆ ಕನಸನ್ನ ಪೂರೈಸಿದ ನಿಮ್ಮೆಲ್ಲರ ನನ್ನ ಪ್ರೀತಿಯ d boss Darshan ಅವ್ರಿಗೆ ಫಸ್ಟ್ ನಾನು thanks ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ರಾಕ್ಲೈನ್ಗೆ ಒಂದು ಫೋನ್ ಮಾಡಿದೆ, ಅವ್ರು ನನ್ನ ಮಗಳನ್ನ ಇಲ್ಲಿ ನಿಲ್ಲಿಸಿದ್ರು. Thank you so much Rockline ಅವರೇ. ಹಾಗೆ ತರುಣ್ ಅವರು, ನಿಜವಾಗ್ಲೂ ಅವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕಂದ್ರೆ ನನ್ನ ಮಗಳಿಗೆ ಅದು ಮೊದಲನೇ ಚಿತ್ರ, ಅಷ್ಟೊಂದು ಚಾಲೆಂಜಿಂಗ್ ರೋಲ್ ಕೊಟ್ಟಿದ್ದು, ಅಷ್ಟೊಂದು ಪವರ್ಫುಲ್ ರೋಲ್ ಕೊಟ್ಟಿರೋದು, ಅದು ನಿಮ್ಮೆಲ್ಲರ ಪ್ರೀತಿ ರೈತರಿಗೋಸ್ಕರ ಮಾಡ್ತಿರೋ ರೋಲು. ನಿಜವಾಗ್ಲೂ ನಿಮ್ಮೆಲ್ಲ ನೋಡಿ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಹೇಳ್ಬೇಕಾಗಿಲ್ಲ, ನೋಡಿ kaatera ಥಿಯೇಟ್ರಿಗೆ ಬನ್ನಿ ಅಂತ ಹೇಳ್ಬೇಕಾಗಿಲ್ಲ. ನೀವು ಚಿತ್ರರಂಗನ ಬೆಳೆಸಿದ್ದೇ ನೀವೆಲ್ಲ. ಸೊ ನೀವೆಲ್ಲ kaatera ನೋಡ್ತೀರಾ, ಸಕ್ಸಸ್ ಮಾಡ್ತೀರಾ, ಮತ್ತೆ ಇದೇ ಸ್ಟೇಜಲ್ಲಿ ಸಿಲ್ವರ್ ಜೂಬ್ಲಿ ಅವಾರ್ಡನ್ನ ನೋಡ್ತೀರಾ ಅಲ್ವಾ? So Kaatera already super hit ಆಗ್ಬಿಟ್ಟಿದೆ ನಿಮ್ಮೆಲ್ಲರ ಆಶೀರ್ವಾದದಿಂದ. So 29th Kaatera, D Boss is coming. <laughs> ಅವರು ಲೇಟ್ ಆಗಿ ಬಂದ್ರೆ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತಾರೆ.
Yes, thank you, thank you so much. Actually ನಂಗೆ
ನನಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಓ thank you.
So sweet of you Mangli.
ಅಪ್ಪ ನಾಳೆ ಅಲ್ಲ ಮೇಡಮ್, ಒಂದ್ ನಿಮಿಷ ಹೇಳೇ ಬಿಡ್ತೀನಿ.
ನೀವ್ ಹೇಗೆ
ಅವ್ರು ಬಂದ್ ಪ್ರೀತಿಯಿಂದ ನೀರು ಕೊಟ್ರು, ದಯವಿಟ್ಟು ನೀವು ಯೂಟ್ಯೂಬ್ ಅಲ್ಲಿ ಟ್ಯಾಗ್ ಲೈನ್ ಹಾಕ್ಬೇಡಿ, ನೀರು ಕುಡಿಸಿದ ಮಂಗಳಿ ಹಂಗಲ್ಲ, ದಯವಿಟ್ಟು ಹಾಕ್ಬೇಡ್ರಿ ಕಣ್ರಿ, ಆ ಪ್ರೀತಿಯಿಂದ ಕೊಟ್ಟಿರೋದು.
ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸದಿಂದ ನಾನಿಲ್ಲಿ ನಿಂತಿದ್ದೀನಿ. ನನ್ಕಿಂತ ಹೆಚ್ಚಾಗಿ ನನ್ನ ಮಗಳು ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much. Love you Mandya.
ನನ್ನ ಕನಸು ನನಸು ಮಾಡಿರೋ D boss, D boss celebrities ಹೇಗಿದ್ದೀರಾ? ಚೆನ್ನಾಗಿತ್ತಾ? ಪಸಂದ್ ಆಗಾಯ್ತಾ ಪರ್ಫಾರ್ಮೆನ್ಸ್? ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ ನಿಮ್ಮೆಲ್ಲರನ್ನು ನೋಡಿ. ನಿಮ್ ಜೋಶ್ ನಂಗ್ ಜೋಶ್ ಕೊಟ್ಟು ನಾನು ಹಿಂಗ್ ಪರ್ಫಾರ್ಮ್ ಮಾಡಿದೀನಿ ನಿಮ್ಗೆ. I hope everyone liked it. First ಇಲ್ಲಿ ಬಂದಿರೋ ನಮ್ಮ special guest Sumalatha ma'am and everybody present, thank you so so much for coming. And ನಮ್ಮ kaatera ತಂಡಕ್ಕೆ, ನಮ್ಮ ಕಲಾವಿದರಕ್ಕೆ, ನಮ್ಮ ಪ್ರೀತಿಯ ಮಂಡ್ಯ ಜನರಿಗೆ thank you so so much. ಮೊದಲನೇದಾಗಿ ನಾನು ರಾಕ್ ಲೈನ್ ಸರ್, ತರುಣ್ ಸರ್ ಮತ್ತೆ ಯಾರನ್ನ ನಮ್ಮ ಪ್ರೀತಿಯ ಡಿ ಬಾಸ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ನನಗೆ ಈ ಲಾಂಚ್ ಕೊಟ್ಟಿದ್ದಕ್ಕೆ, ನನಗೆ ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ನಾನು ಇದು ಎಷ್ಟು ಈ ಒಂದು ಮಾತು ಎಷ್ಟು ಹೇಳಿದ್ರು ಸಾಕಾಗಲ್ಲ. ನಾನು ಜೀವನ ಪೂರ್ತಿ ಚಿರಋಣಿ ಅವ್ರಿಗೆ. Thank you so so much. ಮತ್ತು ನಮ್ಮ ತರುಣ್ ಸರ್ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಅವರು ನನ್ನ ಕೈ ಇಟ್ಕೊಂಡು ಈ ಮೂವಿ ಪೂರ್ತಿ ಅವ್ರು ಗೈಡ್ ಮಾಡಿದ್ದಾರೆ. ಅವ್ರು ಮಾಡಿರೋ ಸಿನಿಮಾ ಇದು ತುಂಬ ತುಂಬ ಚೆನ್ನಾಗಿದೆ, ನೀವೆಲ್ಲರೂ ನೋಡೇ ನೋಡಬೇಕು. ನಮ್ಮ ಪ್ರೀತಿಯ ವಿ ಹರಿಕೃಷ್ಣ ಸರ್ ನನಗೆ ಪಸಂದ್ ಆಗಿದೆ ಅಂತ ಪಸಂದ್ ಆಗವನೆ ಸಾಂಗ್ ಕೊಟ್ಟಿದ್ದಕ್ಕೆ I am so so grateful. DOP Sudhakar sir ಕೂಡ ಅವರು ನನ್ನ ತುಂಬ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ವಿಜುವಲ್ಸ್ ನೀವು ನೋಡಿದ್ದೀರಾ. ನಮ್ಮ ಪ್ರೀತಿಯ ಕಲಾವಿದರು, kaatera ಕಲಾವಿದರು, ನಿಮ್ಮೆಲ್ಲರ ಜೊತೆ ನಾನು ಕೆಲಸ ಮಾಡಿ ತುಂಬ ತುಂಬ ಸಂತೋಷ ಪಟ್ಟೆ, ತುಂಬ ಕಲ್ತಿದ್ದೀನಿ. And first of all mainly ನಮ್ಮಪ್ಪ ರಾಮ ಅವರು, ಅಮ್ಮ ಮಾಲಾಶ್ರೀ ಅವರು, ಅವ್ರಿಗೆ ನನ್ನ ಮಗಳಾಗಿ ಹುಟ್ಟಿದ್ದು ನನ್ನ ಜೀವನದ ದೊಡ್ಡ ಅದೃಷ್ಟ. ಸೊ ಅವ್ರಿಗೆ ನೀವೆಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಆಶೀರ್ವಾದ ತೋರಿಸಿದ್ದೀರಾ, ನನಗೂ ಅದರಿಂದ ಒಂದು ಸ್ವಲ್ಪ ಜಾಸ್ತಿ ತೋರಿಸಿ. Thank you so much. ಅವರಿಂದ ನಾನು ಇಲ್ಲಿ ನಿಂತಿದ್ದೀನಿ. ಸೊ ಅವ್ರಿಗೆ ನೀವು ಎಷ್ಟು ತೋರಿಸಿದ್ರ ನನಗೂ ತೋರಿಸಿ. ಮತ್ತೆ ಇವತ್ತು ನಮ್ದು ರೈತರ ದಿನ ಆಚರಿಸ್ತಾ ಇದ್ದೀವಿ. ಅವರು ನಮ್ಮ ದೇಶಕ್ಕೆ ಜೀವಿಸ್ತಾ ಇದ್ದಾರೆ. ಅವರಿಲ್ಲ ಅಂದ್ರೆ ನಾವಿಲ್ಲ. ನಮ್ಮ kaatera ಅವ್ರ ಬಗ್ಗೆ ಮೂವಿ ಆಗಿದೆ. ನೀವೆಲ್ಲರೂ ಅವರನ್ನ ಮೂವಿ ನೋಡಿ.
She's going.
ನಾನು ನಿಮಗೆ ಮತ್ತೊಂದು ಹೇಳಬೇಕು. ನಾನು ಅಂಬರೀಷ್ ಅವ್ರ ಶೂಟಿಂಗಲ್ಲಿರುವಾಗ ಹೆಂಗೆ ಮಂಡ್ಯದಿಂದ ಊಟ ಬರೋದು, ಇವ್ರ ಶೂಟಿಂಗ್ ನಾನು ಹೋಗುವಾಗ ಅದೇ ಅಂಬರೀಷ್ ಅವ್ರು ನೋಡಿದೆ ನನ್ನ ದರ್ಶನಲ್ಲಿ. ಏನು ಊಟ, ಮಂಡ್ಯದಿಂದ ಊಟ, ಪ್ರತಿ ದಿವಸನೂ ಫೆಸ್ಟಿವಲ್, ಒಂದು ದೊಡ್ಡ ಹಬ್ಬನೇ ಇದು. ನಾನು ಹೇಳಬೇಕು ನಿಜವಾಗ್ಲೂ, ಅವರು ನೋಡಕ್ಕೆ ಹಂಗಿದ್ದಾರೆ, ಬಟ್ ಮಗು ಅಂತ ಮನಸ್ಸು, ಅವ್ರೆಲ್ರಿಗೂ ಪ್ರೀತಿ ಹಂಗೆ ತುಂಬಿ ಕೊಡ್ತಾರೆ. ಆಮೇಲೆ ಅವ್ರಿಗೆ ಎಷ್ಟೊಂದು ಊಟ ಆಗಲಿ, ಇಲ್ಲ ಅಂದರೆ ಪ್ರೀತಿ ಆಗಲಿ, hospitality, hats off to D Boss ಅವ್ರಿಗೆ.